ರಸ್ತೆ ಚರಂಡಿ ಸೇರಿದಂತೆ ಮೂಲಭೂತ ಸೌಲಭ್ಯ ವಂಚಿತ ಗ್ರಾಮ, ಮಳೆ ನೀರಿನ ಅವಾಂತರ, ಜಾತಿ ಸಂಘರ್ಷ. ಎಸ್ ವೀಕ್ಷಕರ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಬಿಜಿಕೆರೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಬಸವೇಶ್ವರ ನಗರದಲ್ಲಿ ಇತ್ತೀಚೆಗೆ ಭಾರೀ ಮಳೆ ಸುರಿಯುತ್ತಿದ್ದು, ಇಲ್ಲಿ ಚರಂಡಿ ಮತ್ತು ರಸ್ತೆಗಳಿಲ್ಲದೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಈ ಗ್ರಾಮದ ಎಸ್ಸಿ ಕಾಲೋನಿಯಿಂದ ಮಳೆಯ ನೀರು ಎಸ್ಟಿ ಕಾಲೋನಿಯ ಮನೆಗಳ ಮುಂದೆ ಹರಿಯುತ್ತಿದ್ದು, ಇದನ್ನು ನಾಯಕ ಜನಾಂಗದವರು ಮಾದಿಗರ ಮನೆಯಿಂದ ಬರುವ ನೀರನ್ನು ನಾವು ತುಳಿದುಕೊಂಡು ಓಡಾಡಬೇಕೇ ಎಂದು ಹರಿಯುವ ನೀರಿಗೆ ಅಡ್ಡಲಾಗಿ ಮಣ್ಣಿನ ದಿಬ್ಬಗಳನ್ನು ಹಾಕಿದ್ದಾರೆ. ಇದಕ್ಕೆ ಎರಡು ಗುಂಪುಗಳ ನಡುವೆ ಕೆಲ ಕಾಲ ಮಾತಿನ ಚಕಮಕಿ ನಡೆದು ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ವಿಷಯ ತಿಳಿದ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಾದ ಮಲ್ಲಿಕಾರ್ಜುನರವರು ಹಾಗೂ ಇತರ ಮುಖಂಡರು ಸ್ಥಳಕ್ಕೆ ಆಗಮಿಸಿ ಅಡ್ಡ ಹಾಕಿರುವ ಮಣ್ಣನ್ನು ತೆಗೆಸಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದರು. ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಈ ರೀತಿಯ ಘಟನೆಗಳು ನಡೆಯುತ್ತಿದ್ದು, ತಾಲೂಕಿನ ಪ್ರಮುಖ ಗ್ರಾಮವಾಗಿರುವ ಬೀಜಿಕೆರೆಯು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದ್ದು, ಕ್ಷೇತ್ರದ ಶಾಸಕರು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಇತ್ತ ಕಡೆ ಗಮನ ಹರಿಸಿ ಚರಂಡಿ ವ್ಯವಸ್ಥೆ ಕಲ್ಪಿಸಿಕೊಡಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ವರದಿಗಾರರು ಸೋಮಶೇಖರ ಭಟ್ರಳ್ಳಿ, ಇದು Garuda News. ನಾನು ಮಲ್ಲೇಶ್ ಕಮತೂರು.
ನೀನೊಬ್ಬನೇ ಇಲ್ಲ ಮತ್ತೆ ತೆಗಿಯೋದು. ನಾನು ಅಲ್ಲ, ಇವ್ರ ಮುಂದೆನೆ ತೆಗೆದು ಬಿಡ್ತೀನಿ. ಎಲ್ಲಾರು ತೆಗೆದು ಬಿಟ್ರೆ ಅದೇನ್ ದೊಡ್ಡದಲ್ಲ, ಇವ್ರ ಮುಂದೆನೆ ತೆಗೆದು ಬಿಡ್ತೀನಿ ನಾನು.
ನಾನು ಹೇಳಿದ
ನಿಮ್ಮ ಮನೆ ಮುಂದೆ ನೀವು ಗುಂಡಿ ತಕ್ಕ ನೀರು ಬಿಟ್ಕೊಳ್ರಿ ಅಂತ ಇಲ್ಲಿ ಬಂದು ಹೇಳ್ತಾರ.
ಅವ್ರು ನೋಡಿ, ನಿನ್ನ ನೋಡಿ ಎಲ್ಲಾರು ತೆಗಿಸ್ತಾರೆ.
ಹಂಗೆ ನೀನು
ನಾನೊಂದೇ ಇಲ್ಲ ಮತ್ತೆ.
ಹಂಗಲ್ಲ, ನನ್ನ ನಾನೊಬ್ಬನೇ ತೆಗೆಯೋದು. ನಾನು ಅಲ್ಲ, ಇವ್ರ ಮುಂದೆನೆ ತೆಗೆದು ಬಿಡ್ತೀನಿ. ಎಲ್ಲಾರು ತೆಗೆದು ಬಿಟ್ರೆ ಅದೇನ್ ದೊಡ್ಡದಲ್ಲ, ಇವ್ರ ಮುಂದೆನೆ ತೆಗೆದು ಬಿಡ್ತೀನಿ ನಾನು.
ನಾನು ಹೇಳಿದ.
ನಿಮ್ಮ ಮನೆ ಮುಂದೆ ನೀವು ಗುಂಡಿ ತಕ್ಕ ನೀರು ಬಿಟ್ಕೊಳ್ರಿ ಅಂತ ಇಲ್ಲಿ ಬಂದು ಹೇಳ್ತಾರ.
ಅವ್ರು ನೋಡಿ, ನಿನ್ನ ನೋಡಿ ಎಲ್ಲಾರು ತೆಗಿಸ್ತಾರೆ.
ಹಂಗೆ.